ಮಾತೆರೆಗ್ಲ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel ಹಾಗೂ ಫೇಸ್ಬುಕ್ ಚಾನಲ್. ಇವತ್ತು ಮಾರ್ಚ್ ಎರಡನೇ ತಾರೀಕು ಸ್ನೇಹಿತರೆ. ನಿನ್ನೆ ಮಾರ್ಚ್ ಒಂದನೇ ತಾರೀಕಿಗೆ ನಿನ್ನೆ ಬೆಳಿಗ್ಗೆ ನಮ್ಮ ಪಂಚಲಿಂಗೇಶ್ವರ ದೇವಸ್ಥಾನ ಈಶ್ವರಮಂಗಲದಲ್ಲಿ ನಿನ್ನೆ ಬೆಳಿಗ್ಗೆ ಮಹಾದರ್ಶನ ಬಲಿ ಇತ್ತು ಸ್ನೇಹಿತರೆ. ಹಾಗೆಯೇ ಬಟ್ಟಲು ಕಾಣಿಕೆ ಕೂಡ ಇತ್ತು. ಅದರ ವಿಡಿಯೋ ಮಾಡಿದ್ದೇನೆ, ಅದು ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕಷ್ಟೇ. ನಿನ್ನೆ ಸಂಜೆ ಎಂಟು ಗಂಟೆಯಿಂದ ಉತ್ಸವ ಬಲಿ ಇತ್ತು. ಉತ್ಸವ ಬಲಿಯ ಜೊತೆಗೆ ನಮ್ಮ ಈಶ್ವರಮಂಗಲದ ಪಂಚಲಿಂಗೇಶ್ವರ ದೇವರು ಈಶ್ವರಮಂಗಲದ ಹತ್ ಹತ್ತಿರದಲ್ಲಿ ಕುತ್ಯಾಳ ಶ್ರೀ ಮಹಾವಿಷ್ಣು ದೇವಸ್ಥಾನ ಉಂಟು. ಅಂದರೆ ವರ್ಷದಲ್ಲಿ ಒಂದು ದಿನ ನಮ್ಮ Ishwaramangala ಜಾತ್ರೆಯ ಆ ಸಂದರ್ಭದಲ್ಲಿ ಹರಿಹರ ಭೇಟಿ ಉಂಟು ಸ್ನೇಹಿತರೆ. ಅಂದರೆ ನಮ್ಮ ಈಶ್ವರಮಂಗಲದ ಪಂಚಲಿಂಗೇಶ್ವರ ದೇವರು ಕುತ್ಯಾಳಕ್ಕೆ ಸವಾರಿ ಹೊರಟು, ಕಟ್ಟೆ ಪೂಜೆಯ ಮುಖಾಂತರ ಸವಾರಿ ಹೊರಟು ಅಲ್ಲಿ ಕುತ್ಯಾಳ ಶ್ರೀ ಮಹಾವಿಷ್ಣು ದೇವರನ್ನು ಭೇಟಿಯಾಗುವಂತಹ ಒಂದು ಸುಂದರ ಒಂದು ಕ್ಷಣ. ಕುತ್ಯಾಳ ಶ್ರೀ ಮಹಾವಿಷ್ಣು ದೇವರ ಸಾನ್ನಿಧ್ಯದಲ್ಲಿ ಶಿವ ದೇವರಿಗೆ ಮತ್ತು ಮಹಾವಿಷ್ಣು ದೇವರಿಗೆ ಒಂದು ಪೂಜೆ ಎಲ್ಲ ಆಯಿತು. ಆನಂತರ ನಮ್ಮ ಪಂಚಲಿಂಗೇಶ್ವರ ದೇವರು ವಾಪಸ್ ನಮ್ಮ ಪಂಚಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದು ಅಲ್ಲಿ ಶಯನೋತ್ಸವ ಶಯನೋತ್ಸವ ಆಗುವಾಗ ರಾತ್ರಿ ಒಂದು ಗಂಟೆ ಎರಡು ಗಂಟೆ ಎಲ್ಲ ಆಗಿದೆ. ಆ ನಂತರ ನಾವು ಮನೆಗೆ ಬಂದದ್ದು. ಆ ನಂತರ ಇವತ್ತು ಬೆಳಿಗ್ಗೆ ಕವಾಟೋದ್ಘಾಟನೆ ಮತ್ತು ಸೀಯಾಳಾಭಿಷೇಕ ಇತ್ತು. ಒಂದು ಸೀಯಾಳಾಭಿಷೇಕದಲ್ಲಿ ಒಂದು ಸಣ್ಣ ಒಂದು ದೇವರ ಸೇವೆ ಮಾಡುವಂಥ ಸೌಭಾಗ್ಯ ನನಗೆ ಸಿಕ್ಕಿತು ಸ್ನೇಹಿತರೆ. ಆದ್ದರಿಂದ ಸೀಯಾಳಾಭಿಷೇಕದ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ನನ್ನ ಫ್ರೆಂಡ್ ಸುದರ್ಶನ್ ಅಂತ ಅವರು ಒಂದು ಹತ್ತು ಸೆಕೆಂಡಿನ ಒಂದು ಸೀಯಾಳಾಭಿಷೇಕದ್ದು ವಿಡಿಯೋ ರೆಕಾರ್ಡ್ ಮಾಡಿದ್ದಾರೆ. ಆ ಕ್ಲಿಪ್ಪನ್ನು ಕೂಡ ನನಗೆ ನನಗೆ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಆ ಕ್ಲಿಪ್ಪನ್ನು ಕೂಡ ಪ್ಲೇ ಮಾಡ್ತಾ ಇರ್ತೇನೆ. ಸೀಯಾಳಾಭಿಷೇಕದಲ್ಲಿ ಒಂದು ಸಣ್ಣ ದೇವರ ಸೇವೆ ಮಾಡುವಂಥ ಅವಕಾಶ ಸಿಕ್ಕಿತು. ಇವತ್ತು ಮಾರ್ಚ್ ಎರಡನೇ ತಾರೀಕು. ಇನ್ನು ಇವತ್ತು ರಾತ್ರಿ ಉತ್ಸವ ಬಲಿಯ ಜೊತೆಗೆ ದೇವರ ಅವಭೃತ ಸ್ನಾನ ಉಂಟು. ಕಾವು ಸಸ್ಪೇಟೆಯಲ್ಲಿ ದೇವರ ಅವಭೃತ ಸ್ನಾನ ಉಂಟು. ಎಲ್ಲರೂ ಬನ್ನಿ ಸ್ನೇಹಿತರೆ. ಅಂದರೆ ಇವತ್ತು ಮಾರ್ಚ್ ಎರಡನೇ ತಾರೀಕು ರಾತ್ರಿ ಒಂದು ಸಸ್ಪೇಟೆಗೆ ತಲುಪುವಾಗ ದೇವರ ಸ್ನಾನದ ಸಮಯ ಒಂದು ಎರಡು ಗಂಟೆಯಿಂದ ನಂತರ ಇರ್ಬೋದು. ಎಲ್ಲರೂ ಬನ್ನಿ. ನಾಳೆಗೆ Jatre ಎಲ್ಲ ಮುಗಿತದೆ. ಮಾರ್ಚ್ ಮೂರನೇ ತಾರೀಕು ನಾಳೆ ಧ್ವ ಧ್ವಜಾವರೋಹಣ. ಮಾರ್ಚ್ ನಾಲ್ಕನೇ ತಾರೀಕಿಗೆ ಕಿನ್ನಿಮಾನ್ಯ ಪೂಮಾನ್ಯ ಪಿಲಿಚಾಮುಂಡಿ ದೈವಗಳ ನೇಮೋತ್ಸವ ಉಂಟು. ನಂತರ ಸ್ನಾನ ಎಲ್ಲ ಮುಗಿಸಿ ಪುನಃ ದೇವಸ್ಥಾನಕ್ಕೆ ಬರುವಾಗ ಒಂದು ಬೆಳಗ್ಗಿನ ಸಮಯ ಆದೀತು, ಒಂದು ನಾಲ್ಕು ಐದು ಗಂಟೆ ಎಲ್ಲ ಆದೀತು. ಆಗ ಬಿಡಿ ಸೇವೆ ಉಂಟು. ನಾಳೆ ಮಾರ್ಚ್ ಮೂರನೇ ತಾರೀಕು ನಮ್ಮ ಪಂಚಲಿಂಗೇಶ್ವರ ದೇವಸ್ಥಾನ ಈಶ್ವರಮಂಗಲದ ಪ್ರತಿಷ್ಠಾ ದಿನ ಕೂಡ. ನಾಳೆ ಕೂಡ ಗಣಪತಿ ಹೋಮ ಉಂಟು, ಸೀಯಾಳಾಭಿಷೇಕ ಉಂಟು, ಪೂಜಾ ಕಾರ್ಯಕ್ರಮಗಳೆಲ್ಲ ಉಂಟು. ನಾಳೆ ಕೂಡ ದೇವಸ್ಥಾನಕ್ಕೆ ಬನ್ನಿ ಸ್ನೇಹಿತರೆ. ಇವತ್ತು ದೇವರ ಅವಭೃತ ಸ್ನಾನಕ್ಕೆ ಎಲ್ಲರೂ ಬನ್ನಿ. ಹಾಗೆಯೇ ಇನ್ನೊಂದು ವಿಷಯ ಸ್ನೇಹಿತರೆ, ನಮ್ಮ Jatre ಕಂಡದ ವಿಡಿಯೋ ನಾನು ತೋರಿಸಲಿಲ್ಲ ಅಲ್ಲ, Jatre ಕಂಡಕ್ಕೆ ಹೋಗಲಿಲ್ಲ ನಾನು. ಹಾಂ, ದೊಡ್ಡದು ಹೇಳ್ತಾ ಇರೋದು ಜೈಂಟ್ ವೀಲ್ ಅಲ್ಲ ತಿರುಗುವುದು. ಅಂದರೆ ನಾನು ಸಣ್ಣ ವಯಸ್ಸಲ್ಲಿರುವಾಗ Jatre ಕಂಡಕ್ಕೆ ಹೋಗಿ ಆ ಜೈಂಟ್ ವೀಲಲ್ಲಿ ಎಲ್ಲ ಕೂತ್ಕೊಂಡು ಕೂಲ್ತಾ ಇದ್ದೆ. ಆನಂತರ ಸ್ವಲ್ಪ ಭಯ, ಅದು ಜೈಂಟ್ ವೀಲಲ್ಲಿ ಕೂತ್ಕೊಳ್ಳೋದಂದರೆ ಸ್ವಲ್ಪ ಭಯ. ಅದು ಮೇಲೆ ಹೋಗಿ ಒಮ್ಮೆ ಸುತ್ತು ಬರ್ತದಲ್ಲ, ಒಮ್ಮೆ ಹೀಗೆ ಹೀಗೆಲ್ಲ ಆಗುವಾಗ ನನಗೆ ಅದೊಂದು ಸ್ವಲ್ಪ ಭಯ. ಹಾಗೆ ದೊಡ್ಡ ಆನಂತರ ನಾನು ಜೈಂಟ್ ವೀಲಲ್ಲಿ ಕೂತ್ಕೊಂಡದ್ದೆಲ್ಲ ಇಲ್ಲ. ನಮ್ಮ ಈಶ್ವರಮಂಗಲದಲ್ಲಿ ಜೈಂಟ್ ವೀಲೆಲ್ಲ ಉಂಟು ಸ್ನೇಹಿತರೆ. ಅವರು ಹಾಗೆ ಹೇಳಿದರು, ಫಸ್ಟ್ ಟೈಮು ಜೈಂಟ್ ವೀಲ್ ಹಾಕ್ತಿರೋದು ಅಂತ ಅಂತ ಹೇಳಿದರು ಈಶ್ವರಮಂಗಲದಲ್ಲಿ. ಹಾಗೆಯೇ ಅದನ್ನು ಕೂಡ ಒಂದು ಎಕ್ಸ್ಪೀರಿಯನ್ಸ್ ಮಾಡಿ ಸ್ನೇಹಿತರೆ. ಜೈಂಟ್ ವೀಲಲ್ಲಿ ಯಾರಿಗೆ ಕೂತ್ಕೊಳ್ಳಿಕ್ಕೆ ಇಂಟ್ರೆಸ್ಟ್ ಉಂಟು, ಇವತ್ತು ನಮ್ಮ Ishwaramangala ಪಂಚಲಿಂಗೇಶ್ವರ ದೇವಸ್ಥಾನಕ್ಕೆ ಬನ್ನಿ ಸ್ನೇಹಿತರೆ. ಜೈಂಟ್ ವೀಲಲ್ಲಿ ಕೂತೊಂದು ಎಕ್ಸ್ಪೀರಿಯನ್ಸ್ ಮಾಡಿ, Jatre ಯ ಕಂಡವನ್ನು ಸುತ್ತಿ, ಹಾಗೆಯೇ ದೇವಸ್ಥಾನಕ್ಕೆ ಬನ್ನಿ. ಉತ್ಸವ ಬಲಿಯ ಜೊತೆ ನಾವು ಅವಭೃತ ಸ್ನಾನಕ್ಕೆ ಇವತ್ತು ರಾತ್ರಿ ಹೋಗುವ ಸ್ನೇಹಿತರೆ, ಬನ್ನಿ ಆಯಿತಾ. ಹಾಗೆಯೇ ಇದೊಂದು ಸಣ್ಣ ಮಾಹಿತಿ ಹೇಳುವಂತ ನಾನೊಂದು ವಿಡಿಯೋ ಮಾಡಿದ್ದೆ ಸ್ನೇಹಿತರೆ. ಯಾಕೆಂದರೆ ರಾತ್ರಿ ನಿದ್ದೆ ಇಲ್ಲ, ರಾತ್ರಿ ಬರುವಾಗಲೇ ಲೇಟ್ ಆಗ್ತದೆ, ಎಡಿಟ್ ಮಾಡಲಿಕ್ಕೆ ಸಮಯ ಇಲ್ಲ. ಈಗ ಸ್ವಲ್ಪ ಟೈಮ್ ಸಿಕ್ಕಿತ್ತು, ಆದರೆ ಇಲ್ಲಿ ಸ್ವಲ್ಪ ಕೆಲಸದ ಅರ್ಜೆಂಟ್ ಇದ್ದ ಕಾರಣ ಎಡಿಟ್ ಮಾಡಲಿಕ್ಕೆ ಆಗಲಿಲ್ಲ. ಹರಿಹರ ಭೇಟಿ, ಅದೊಂದು ವರ್ಷದಲ್ಲಿ ಒಂದು ದಿನ ವಿಷ್ಣು ದೇವರನ್ನು ಶಿವದೇವರು ಹೋಗಿ ಭೇಟಿಯಾಗುವುದು. ಆಹ್, ಒಂದು ಎಂಥ ಸುಂದರ ಕ್ಷಣ ಅಲ್ವಾ. ಹಾಗೆಯೇ ಸೀಯಾಳಾಭಿಷೇಕದ್ದು ಕೂಡ ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ ಕೊಟ್ಟಿದ್ದೇನೆ ಸ್ನೇಹಿತರೆ, ಅದನ್ನು ಪ್ಲೇ ಮಾಡ್ತಾ ಇರ್ತೇನೆ. ಸುದರ್ಶನ್ ಅವರಿಗೆ ತುಂಬ thank you, ಧನ್ಯವಾದಗಳು ಅಂತ ಹೇಳಬೇಕು. ಸಣ್ಣ ಕ್ಲಿಪ್ಪಿಂಗ್ಸ್ ಕೊಟ್ಟಿದ್ದಾರೆ ಅವರು. ಅಂದರೆ ಸೀಯಾಳಾಭಿಷೇಕದ್ದು ಮಾತ್ರ ನನಗೆ ವಿಡಿಯೋ ಮಾಡಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ದೇವರ ಸೇವೆಯಲ್ಲಿ ಇರ್ತೇನಲ್ವ, ಹಾಗಿರುವಾಗ ಮಾತ್ರ ನನಗೆ ಅದೊಂದು ವಿಡಿಯೋ ಮಾಡಲಿಕ್ಕೆ ಆಗೋದಿಲ್ಲ. ಮತ್ತೆಲ್ಲ ವಿಡಿಯೋ ಮಾಡ್ತೇನೆ. ಹಾಗೆ ಪ್ರತಿಯೊಬ್ಬರಿಗೂ ಕೂಡ ಅವರ ಜೀವನದಲ್ಲಿ ದೇವರ ಸೇವೆ ಮಾಡುವಂಥ ಒಂದು ಸಣ್ಣ ಅವಕಾಶ ಸಿಕ್ಕೇ ಸಿಗ್ತದೆ. ಸಿಗುವಾಗ ಸದ್ಬಳಕೆ ಮಾಡಿಕೊಳ್ಳಿ ಸ್ನೇಹಿತರೆ. ಆ ದೇವರ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ ಸ್ನೇಹಿತರೆ. ಹಾಗೆಯೇ ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ವಿಷಯ ಗೊತ್ತಾಗಲಿ. ಜೈಂಟ್ ವೀಲಲ್ಲೂ ಇವತ್ತು ಬಂದು ಕೂತ್ಕೊಳ್ಳಿ ಸ್ನೇಹಿತರೆ, ಅದನ್ನೊಂದು ಎಕ್ಸ್ಪೀರಿಯೆನ್ಸ್ ಮಾಡಿ. ಹಾಗೆಯೇ ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ಸ್ನೇಹಿತರೆ. ಲೈಕ್ ಮಾಡೋದನ್ನು ಮರಿಬೇಡಿ ಆಯಿತಾ. ಹತ್ತಿರದಲ್ಲಿ ಸಬ್ಸ್ಕ್ರೈಬ್ ಬಟನ್ ಅಂತ ಉಂಟು, ಅದನ್ನು ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಬರುವಂಥ ಎಲ್ಲ ವಿಡಿಯೋದ ನೋಟಿಫಿಕೇಷನ್ಗಳು ನಿಮಗೆ ಬರ್ತದೆ ಸ್ನೇಹಿತರೆ. ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ಸಿಗುವ. ಇವತ್ತು ಮಾರ್ಚ್ ಎರಡನೇ ತಾರೀಕಿನಿಂದ ಮಾರ್ಚ್ ನಾಲ್ಕನೇ ತಾರೀಕಿನವರೆಗೆ, ಅಂದರೆ ಮೂರು ದಿನಗಳ ಕಾಲ ಕುತ್ಯಾಳ ಶ್ರೀ ಮಹಾವಿಷ್ಣು ದೇವಸ್ಥಾನದಲ್ಲಿ Jatre ಉಂಟು.